ಹಲೋ ಫ್ರೆಂಡ್ಸ್, ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ ಅಲ್ವಾ? ಅದಕ್ಕೆ ನಾವು ನಮ್ಮ ಹುಡುಗನ ಶ್ರೀಕೃಷ್ಣನ್ ಥರ ತಯಾರು ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು ಅಂತ ಹೇಳ್ತಾ ಶ್ರೀಕೃಷ್ಣ ವೇಷದಲ್ಲಿ ತಯಾರು ಮಾಡೋಣ ಬನ್ನಿ ನೋಡೋಣ.
ತುಂಬಾ ತುಂಬಾ ಹಸ್ನ ಅದನ್ನ ಚಂದ ಕಾಣ್ಕೋಬೇಕು ಅಣ್ಣಿ.
ಸ್ವಸ್ತಿಕದಾರು ಟೀಚರ್.
ನೀ ಸುಮ್ ಕುಂದ್ರ, ನೀ ನೀ ನಾನು ನೋಡ್ಬೇಡ, ಇಲ್ಲಿ ನಾನು ನೋಡ್ ನಾನು.
ನೋಡು. ಓ ಕೃಷ್ಣ ನೀ ಬೇಗನೆ ಬಾರೋ.
ಸಾಕು ಸಾಕು. ಕಣ್ಣಿಗ್ ಕಾಜಲ್ ಹಚ್ಚ್ರಿ.
ಬೇಡ, ಕಣ್ಣಿಗೆ ಕಾಜಲ್ ಹುಡುಗನ ಇಲ್ಲಿ ಎಲ್ಲಿ ಸಾಲ ಉಪ್ಪಿಗೆ ಅದು ಕಾಜಲ್ ಹಚ್ಚಾಕ.
ಹುಬ್ಬಿಗೆ ಇಲ್ಲ, ಅಲ್ಲೇ ಯಾವ
ಈಗೇನ ಈಗ ನಿನಗೆ ಕಿರೀಟ ಹಾಕ್ಬೇಕ.
ಮೊದಲು ಅರ್ಬಿ ಹಾಕ್ರಪ್ಪ, ಮೊದಲು ಅರ್ಬಿನ ಹಾಕ್ರಿ.
ಕಿರೀಟ್ ಬೇಡ, ಅರ್ವಿ ಹಾಕ್ರಿ.
ಅರಿಬಿ ಅರಿಬಿ ಹಂಗೆ ಬರ್ತಾವ ನಂಗೆ.
ಅದ ಇದನ್ನು ಕೊಡ್ತಾರಲೇ.
ನೋತ್ರ ಬ ನೋತ್ರ ಬರ್ತೈತಿ. ಈಗ ಕೊಳನು ಕೊಳ ಯಾವತ್ತ
ಇವನ್ಯಾಕೆ ತುಳಿತದಿ? ನಿನ್ ಕೈ ಇಟ್ಟ ಗಟ್ಕೊಂಡ್ರದು. ಮಾಮ, ಪಿನ್ನ ಇಲ್ಲ ನೋಡಿಲ್ಲಿ. ದೊಡ್ಡ ಪಿನ್ನ ಬಿಡ್ರಿ, ಪಿನ್ನ ಕೊಡ.
ಏನೋ ಬರ್ಸೈತೆ. ಹ್ಞೂ, ಅಷ್ಟೇ ಅಷ್ಟೇ.
ಪಿನ್ನ ಕೊಡಕ್ಕೆ. ಹೊಟ್ಟೆ ಒಳಗೆ ಜಕ್ಕು.
ಸಿಕ್ಸ್ ಪ್ಯಾಕ್ ಬರೋಕ್, ಸಿಕ್ಸ್ ಪ್ಯಾಕ್ ಹಂಗೆ. ಇದು ಒನ್, ಹ್ಞೂ, ಎರಡು ಎರಡು. ಓ, ಎಷ್ಟು ಕೊಟ್ಟಾರ ಮತ್ತೆ ಇದ್ರು. ಅದ ಅದ ಬಾಯನ್ ಆಗೈತೆ ಒಳಗ. ಇದು ಇದೇನ ಇದಿಲ್ಲ. ಇಂಪಾರ್ಟೆಂಟ್ ಇವ.
ಬರ್ತತೆ ಅಲ್ಲ.
ಹ್ಞೂ ಹ್ಞೂ ಹಂಗೆ ಮಾಡು.
ಲೈಕ್ ಮಾಡಿ ಏನ್? ಲೈಕ್.
ಅದಕ್ಕೆ ಅದಕ್ಕೆ ಇದ್ರಕ್ಕೆ ತೋರ್ಸ, ಅದಕ್ಕೆ ಮೊಬೈಲ್ ತೋರ್ಸ.
ಮೊಬೈಲ್ ಕಿಲಿ.
ಹ್ಞೂ, ಸಬ್ಸ್ಕ್ರೈಬ್.
ಲೈಕ್ ಮಾಡಿ.
ಏ, ಯಾಕ ಸಿಕ್ಸ್ ಪ್ಯಾಕ್ ಮಾಡತ್ತದಿ?
ಏ ಆಟ ಇಲ್ಲ.
ಅಂದ್ರೆ ಸಿಕ್ಸ್
ಹಂಗಲ್ಲ.
ಮುಂದೆ ಮುಂದೆ ಮಾಡಕ್ಕೆ ಸಿಕ್ಸ್ ಪ್ಯಾಕ್.
ಯಾರು ಮಾಡಕ್.
ಗಂಟು ಕಟ್ಟೆ, ಮುಂದ್ ಗಂಟು ಕಟ್ಟೆ.
ಯಾಕೆ ಹಂಗ್ಯಾಕ?
ಏ, ಮತ್ತೆ ಹಂಗ
ಇತ್ತ ಬರೀ ನಿಂದ್ರ, ನಿಮ್ಮ ಅಪ್ಪ ನೋಡ್ನಿ.
ನೋಡಿ.
ಹೊಟ್ಟೆ ಕೂಸ್ತತ್ಲೆ ಹುಡುಗ, ಹೊಟ್ಟೆ ಕೂಸ್ತತ್.
ಹ್ಞೂ, ಮಸ್ತ್ ಆತದ.
ಅಪ್ಪನ ಕಡೆ ನೋಡು, ಅಪ್ಪನ ಕಡೆ.
ಹ್ಞೂ, ಆಗೈತೆ. ಇದನ್ನ ಬರತೈತಿ ವಿಡಿಯೋನ.
ವಿಡಿಯೋ ಮಾಡ್ಕೋತಾರ.
ಹಿಂಗ್ ಬಿಡಬಾರ್ದು, ನೀ ತಳಗಿದ್ ನಾವ್ ಹಿಂಗ ನಮ್ದು ಹಿಂಗ
ಹ್ಮ್, ನಿಮ್ಮ ಅಪ್ಪನ್ ನೋಡ ಇನ್ನೊಂದಿಟ ಆತ.
ಹ್ಮ್.
ಠಾಯ್ ಠಾಯ್ ಮುಂದ್ ಮುಂದೆ
ಅಪ್ಪ ನೋಡು, ಅಪ್ಪ ನೋಡು, ಅಪ್ಪ
ಇಲ್ಲ ಅಲ್ಲಿ.
ಅಲ್ಲಿ ನೋಡ.
ನಿಮ್ಮ ಅಪ್ಪನ್ ನೋಡ.
ಅಪ್ಪ ನೋಡಿಲ್ಲ.
ಹಾ, ಅಂತೂ ಅಂತೂ ಶ್ರೀಕೃಷ್ಣ ತಯಾರಾದ.
ಸ್ಮೈಲ್ ಪ್ಲೀಸ್. ಮ್ಯಾಗ ಒಂದಿಟ್ಟ ಕಡೆ.
ನಗ್ಲ.
ಇಲ್ಲಿ ಇಲ್ಲಿ ಮ್ಯಾ ನೋಡ. ಹಾ, ಹಂಗೆ
ನಗ.
ಮಸ್ತ್ ಅದಾಡ.
ನಗ್ ನಗ್ಲ.
ಶ್ರೀಕೃಷ್ಣ ಬಂದ. ಬಾ ಹಂಗ ಮುಂದಕ್ಕೆ ಬಾ ಹಂಗ.
ಮುಂದಕ್ಕೆ ಬಾ, ಮುಂದಕ್ಕೆ ಹೋಗ ಅಂತೇಳಿ.
ಬಾ.
ನಿಮ್ಮ ಅಪ್ಪ ಅಂತೇಳಿ ಹೋಗ.
ಹಾ, ಬಂದ ಸ- ಬಂದ ಶ್ರೀ ಬಾ.
ಮುಂದಕ್ಕೆ ಹೋಗ, ಮುಂದಕ್ಕೆ ಹೋಗ ಅಪ್ಪ ಅಂತೇಳಿ.
ಹ್ಮ್, ಬಾ ಮುಂದೆ. ಹಾ, ಎಸ್, ಹಿಂದೋಗು.
ಬಾಯ್ ತೆಗಿತಾರ. ನಾಯಿ
ಮತ್ತೆ ಹಿಂದೋಗ.
ಹ್ಮ್.
ನಾಯಿಗ ತೋರ್ಸ್ಬಿಡಕಿಲ್ಲ.
ಹ್ಮ್ ಹ್ಮ್ ಶ್ರೀಕೃಷ್ಣ ತಯಾರಾದ.
ಹ್ಞೂ.
ಹಿಂಗ್ ಮಾಡ.
ಹಿಂಗೆ ಮಾಡಿ ಕೈ.
ಸಬ್ಸ್ಕ್ರೈಬ್ ಅನ್ನ.
Like,
ಹ್ಮ್, like ಅನ್ನ,
like, like,
comment ಅನ್ನ,
comment comment.
Share. ಸಾಕ್, thank you.
ತಗಲ.
ಬಂದ್ ಮಾಡ್ರಿ ಅದನ್ನ ತುರುಕ್ತೀನಿ.
ಈ ವಿಡಿಯೋ ಮಿಸ್ಟರ್ ಆರ್ಟಿಸ್ಟ್ ಚಾನಲ್ದಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಶ್ರೀಕೃಷ್ಣನ ವೇಷ ಹೆಂಗಿದೆ ಅಂತ ಲೈಕ್, ಸಬ್ಸ್ಕ್ರೈಬ್ ಮಾಡಿಬಿಡಿ, ನೀವೇ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ಬಿಡೋಣ. ಚೆನ್ನಾಗಿದ್ದರೆ ಈ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ. ಈ ಚಾನಲಲ್ಲಿ ಮುಂದೆ ಚಾಲೆಂಜಿಂಗ್ ವಿಡಿಯೋ ಮಾಡಬೇಕಂತ ಆಸೆ ಇದೆ, ನೋಡೋಣ.